ನಿಮಗೆ ಅಲೋಪತಿಗೆ ಹೋಗ್ಬೇಕಂತೇಳಿ ನೀವೇ ಮನಸ್ಸು ಮಾಡಿದ್ದ ಅಥವಾ ಬೇರೆ ಯಾರಾದರೂ ಹೇಳಿದ್ರಾ?
ಇಲ್ಲ, ನಾನು ಯಾವುದಕ್ಕೂ ಟೈಮ್ ವೇಸ್ಟ್ ಮಾಡಲಿಲ್ಲ.
ಮಾಡಿಲ್ಲ.
ಕೂಡಲೇ ಆಸ್ಪತ್ರೆಗೆ ಹೋಗೋದೊಂದು ಮಾತ್ರ ಆಲೋಚನೆ ಮಾಡಿದ್ದು ಬಿಟ್ಟು ಬೇರೆ ಏನೂ ಯೋಚನೆ ಮಾಡಲಿಲ್ಲ ನಾನು.
ಮಾಡಿ. ಸ್ನೇಹಿತರೆ ನಮಸ್ಕಾರ. ಒಂದು ಹದಿನೈದು ದಿನದ ಹಿಂದೆ ನಮ್ಮ ಕರಾವಳಿ ಭಾಗದಲ್ಲಿ ಒಂದು ಘಟನೆ ನಡೆಯಿತು. ಒಬ್ಬ ಬಾಲಕನಿಗೆ ಒಂದು ವಿಷದ ಹಾವು ಕಚ್ಚಿತ್ತು. ಕೊಳಕಮಂಡಲ ಅಂತ ಕರೆಯುವಂಥ ಹಾವು ಅಥವಾ ಕನ್ನಡಿ ಹಾವು ಅಥವಾ ತುಳುವಲ್ಲಿ ಕಂದೋಡಿ ಅಂತ ಕರಿತೀವಿ ಅಥವಾ ಇಂಗ್ಲೀಷಲ್ಲಿ ರಸ್ಸೆಲ್ಸ್ ವೈಪರ್ ಅಂತ ಕರೆಯುವಂಥ ವಿಷಕಾರಿ ಹಾವು ಒಬ್ಬ ಹುಡುಗನಿಗೆ ಕಚ್ಚಿತ್ತು. ಸುಮಾರು ಏಳು ಗಂಟೆ, ಸಂಜೆ ಏಳು ಗಂಟೆ ಹೊತ್ತಿಗೆ ಈ ಘಟನೆ ನಡೆಯಿತು. ತಂದೆ ಮತ್ತು ಮಗ ಇಬ್ಬರು ಮನೆ ಆಚೆ ನಡ್ಕೊಂಡು ಹೋಗ್ತಾ ಇದ್ರು. ಮುಖ್ಯ ರಸ್ತೆಯಿಂದ ಅವರ ಮನೆಗೆ ಹೋಗಬೇಕಾದ್ರೆ ಸುಮಾರು ಐದಾರು ಗದ್ದೆಗಳನ್ನು ದಾಟಿ ಹೋಗಬೇಕು. ಹುಣಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ಹುಡುಗ ಮುಂದೆ ಹೋಗ್ತಾ ಇದ್ದ, ತಂದೆ ಹಿಂದೆ ಇದ್ರು. ಅಕಸ್ಮಾತ್ತಾಗಿ ಹಾವನ್ನು ಮೆಟ್ಟುಬಿಟ್ಟ ನೋಡದೆ. ಅದು ಎಡಗಾಲಿನ ಬೆರಳಿಗೆ ತಕ್ಷಣ ಕಚ್ಚಿತು. ಕಚ್ಚಿ ಹಾವು ಹರಿದುಕೊಂಡು ಹೋಗುವುದನ್ನು ಕೂಡ ತಂದೆ ನೋಡಿದರು. ತಂದೆ ನೋಡಿದ ತಕ್ಷಣ ಅವರೊಂದು ಪ್ರಥಮ ಚಿಕಿತ್ಸೆ ಮಾಡಿಕೊಂಡ್ರು. ಕಚ್ಚಿದ ಭಾಗಕ್ಕಿಂತ ಮೇಲೆ ಒಂದು ಕರ್ಚೀಪಿನಿಂದ ಬಿಗಿಯಾಗಿ ಕಟ್ಟಿದ್ರು. ಕಟ್ಟಿ ಅವನನ್ನು ಎತ್ತುಕೊಂಡು ಮತ್ತೆ ಮುಖ್ಯ ರಸ್ತೆಗೆ ಹೋಗಬೇಕಾದ್ರೆ ಒಂದು ಇನ್ನೂರು ಮೀಟರ್ ನಡ್ಕೊಂಡು ಹೋಗಬೇಕು. ಹಾಗೆ ಅವನನ್ನು ಎತ್ತುಕೊಂಡು ಅಲ್ಲಿ ಹೋಗಿ ಸ್ಕೂಟರಲ್ಲಿ ಅವನನ್ನು ಕೂತ್ಕೊಳಿಸಿ ಅಲ್ಲಿನ ಸಮೀಪದ ಒಂದು ಕ್ಲಿನಿಕ್ಕಿಗೆ ಕರ್ಕೊಂಡು ಹೋದರು. ಸುಮಾರು ಎರಡು ಕಿಲೋಮೀಟರ್ ದೂರ ಇರಬೇಕು ಆ ಕ್ಲಿನಿಕ್ಕು. ಅಲ್ಲಿ ಕರ್ಕೊಂಡು ಹೋದ ಕೂಡಲೇ ಅವರು ಡಾಕ್ಟರ್ ಹೇಳಿದರು, ನೀವು ಇಲ್ಲ ಇವನಿಗೆ ಚಿಕಿತ್ಸೆ ಬೇಕು, ನೀವು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅಂತ ಹೇಳಿದರು. ಅಲ್ಲಿಂದ ಅವನನ್ನು ಆಟೋದಲ್ಲಿ ಕೂತ್ಕೊಳಿಸಿ ಆರು ಕಿಲೋಮೀಟರ್ ದೂರದ ಆದರ್ಶ ಉಡುಪಿ ಆದರ್ಶ ಆಸ್ಪತ್ರೆಗೆ ಅವನನ್ನು ಅಡ್ಮಿಟ್ ಮಾಡಿದರು. ಅಡ್ಮಿಟ್ ಮಾಡಿದ ನಂತರ ಒಂದು ಏಳು ದಿನ ಅವನು ಚಿಕಿತ್ಸೆ ಪಡೆದುಕೊಂಡು ಗುಣವಾಗಿ ಮನೆಗೆ ಬಂದಿದ್ದಾನೆ. ಈಗ ನಾನು ಈ ಮೂಲಕ ಏನು ಹೇಳಲಿಕ್ಕೆ ಹೊರಟಿದ್ದೇನೆಂದರೆ, ನಮ್ಮಲ್ಲಿ ಹಾವು ಕಚ್ಚಿದಾಗ ಯಾವ ರೀತಿಯ ಪ್ರಥಮ ಚಿಕಿತ್ಸೆ ಮಾಡಿಕೊಳ್ಬೇಕು ಅಥವಾ ಸೂಕ್ತ ಚಿಕಿತ್ಸೆ ಯಾವುದು ಅಂತ ಸಾಕಷ್ಟು ನಮ್ಮಲ್ಲಿ ಗೊಂದಲ ಇದೆ. ಭಾರತಾದ್ಯಂತ ಈ ಗೊಂದಲ ಇದೆ. ಅನೇಕ ದಶಕಗಳಿಂದ ಈ ಪ್ರಥಮ ಚಿಕಿತ್ಸೆಗಳ ಬಗ್ಗೆ ವಿಶ್ವ ಆರೋಗ್ಯ ಸಂಸ್ಥೆಯ ಮೂಲಕ ಅಧ್ಯಯನ ನಡೀತಲೇ ಇದೆ. ಹಾಗಾಗಿ ಕೆಲವು ಪ್ರಥಮ ಚಿಕಿತ್ಸೆಗಳ ಬಗ್ಗೆ, ಪ್ರಥಮ ಚಿಕಿತ್ಸೆಗಳನ್ನು ಮಾಡಿಕೊಳ್ಳೋದು, ಯಾವ ಪ್ರಥಮ ಚಿಕಿತ್ಸೆ ಮಾಡಿಕೊಂಡ್ರೆ ಸರಿ, ಯಾವ ಪ್ರಥಮ ಚಿಕಿತ್ಸೆಯನ್ನು ಮಾಡಿಕೊಂಡ್ರೆ ತಪ್ಪು, ಹಾನಿಯಾಗುತ್ತೆ ಅನ್ನೋದು ಅಧ್ಯಯನದಲ್ಲಿ ತಿಳಿದ ವಿಚಾರ ಆಯಿತು. ಉದಾಹರಣೆಗೆ ಆರಂಭದಲ್ಲಿ ನೀವು ನಿಮಗೆ ಗೊತ್ತಿರ್ಬೋದು, ಹಾವು ಕಚ್ಚಿದ ವ್ಯಕ್ತಿಗೆ ಕಾಲಿಗೆ ಕಚ್ಚಿದರೆ ಆ ಆ ಪಾದದಿಂದ ಮೇಲ್ಭಾಗಕ್ಕೆ ತೊಡೆಯವರೆಗೆ ನಾಲ್ಕೈದು ಬಿಗಿಯಾದ ಕಟ್ಟುಗಳನ್ನು ಕಟ್ಟಿ, ಹಗ್ಗದಿಂದ ಕಟ್ಟುಗಳನ್ನು ಕಟ್ಟಿ ಅವನನ್ನು ಚಿಕಿತ್ಸೆಗೆ ಒಳಪಡಿಸಲಾಗ್ತಾ ಇತ್ತು. ಅದು ಕೂಡ ಅಧ್ಯಯನದಿಂದ ತಿಳಿದು ಬಂದ ಸಂಗತಿ ಏನು ಅಂದರೆ, ಆ ರೀತಿ ಬಿಗಿಯಾಗಿ ಕಟ್ಟುಗಳನ್ನು ಕಟ್ಟೋದ್ರಿಂದ ಆ ಭಾಗದಲ್ಲಿ ವಿಷ ಮತ್ತು ರಕ್ತ ಶೇಖರಣೆಗೊಂಡು ರಕ್ತ ಪರಿಚಲನೆ ಸ್ಥಗಿತಗೊಂಡು ಆಸ್ಪತ್ರೆಗೆ ತಲುಪುವಷ್ಟಿಗೆ ಆ ಭಾಗ ಕೊಳೆತ ಬರ್ತಾ ಇತ್ತು, ಅಂದರೆ ಗ್ಯಾಂಗ್ರೀನ್ ಆಗ್ತಾ ಇತ್ತು. ಕೆಲವು ಘಟನೆಗಳು ಏನಾಗ್ತಾ ಇದ್ವು ಅಂದರೆ, ಆಸ್ಪತ್ರೆ ಹೋದ ನಂತರ ಕೆಲವು ದಿನಗಳಲ್ಲಿ ಆ ಭಾಗವನ್ನೇ ಕತ್ತರಿಸಿ ತೆಗೆಯಬೇಕಾದಂಥ ಸಂಭವ ಕೂಡ ಎದುರಾಗ್ತಾ ಇತ್ತು. ಇದು ಎಲ್ಲ ಅಧ್ಯಯನಗಳಿಂದ ತಿಳಿದ ನಂತರ ಬಿಗಿಯಾಗಿ ಕಟ್ಟು ಕಟ್ಟುವುದು ತಪ್ಪು ಅಂತ, ಆ ನಿಯಮ ಸರಿಯಲ್ಲ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಘೋಷಣೆ ಮಾಡಿತು. ಆ ನಂತರ ಹಾವು ಕಚ್ಚಿದ ಭಾಗವನ್ನು ಬ್ಯಾಂಡೇಜ್ ಮಾದರಿಯಲ್ಲಿ ಬ್ಯಾಂಡೇಜ್ ಮಾದರಿಯಲ್ಲಿ ಸುತ್ತಕೊಂಡು ನಾವು ಆಸ್ಪತ್ರೆಗೆ ಹೋಗ್ಬೋದು ಅಂತ ಒಂದು ನಿಯಮ ಕೂಡ ಬಂತು. ಅದು ಕೂಡ ಕೆಲವು ಹಾವುಗಳ ಕಡಿತಕ್ಕೆ ಸೂಕ್ತ ಅಲ್ಲ ಅಂತ ಬಂತು. ಅನಂತರ ಈಗ ಈಗ ಪ್ರಸ್ತುತ ಕೆಲವು ಬಹಳ ಸರಳವಾದ ಪ್ರಥಮ ಚಿಕಿತ್ಸೆಯನ್ನು ನಮ್ಮ ಆರೋಗ್ಯ ವಲಯ ಹೇಳ್ತಾ ಹೇಳ್ತದೆ. ಏನು ಅಂದರೆ, ಹಾವು ಕಚ್ಚಿದ ವ್ಯಕ್ತಿಗಳು ಏನೂ ಮಾಡಲಿಕ್ಕಿಲ್ಲ, ತಾಳ್ಮೆಯಿಂದ ಇರೋದು. ಹಾವು ಕಚ್ಚಿದ ಕೂಡಲೇ ಯಾವುದೇ ಭಯ ಪಡುವ ಅಗತ್ಯ ಇಲ್ಲ, ತ ತುಂಬ ಶಾಂತವಾಗಿರೋದನ್ನು ಇರಬೇಕು. ಯಾಕಂದರೆ ಹಾವುಗಳು ಕಚ್ಚುವಾಗ ಮೊದಲ ಕಡಿತದಲ್ಲಿ ಹಾವಿಗೂ ನಾವಿರೋದು ಗೊತ್ತಿರೋದಿಲ್ಲ, ಹಾವಿನ ಗಮನ ಪೂರ್ತಿ ಬೇರೆ ಆಹಾರದ ಜೀವ ಮೇಲೆ ಇದ್ದಾಗ ನಾವು ಅಕಸ್ಮಾತ್ತಾಗಿ ನಮಗೂ ಗೊತ್ತಿಲ್ಲದೆ ನಾವು ಹಾವಿನ ಸಮೀಪ ಹೋಗಿ ಅದನ್ನು ಮೆಟ್ಟಿದಾಗ ಅದು ಮೊದಲ ಪ್ರಥಮ ಕಡಿತದಲ್ಲಿ ಸ್ವಲ್ಪ ಪ್ರಮಾಣದ ವಿಷವನ್ನು ಮಾತ್ರ ಇಂಜೆಕ್ಟ್ ಮಾಡಬಹುದು. ಅಂದರೆ ಈಗ ನೀವು ಫಿಲ್ಮ್ಗಳಲ್ಲಿ, ಸೀರಿಯಲ್ಗಳಲ್ಲೆಲ್ಲ ನೋಡ್ತೀರಿ, ಹಾವು ಕಚ್ಚಿದ ತಕ್ಷಣ ಒಬ್ಬ ಮನುಷ್ಯ ಪಟ್ಟನೆ ಕೆಳಗೆ ಬಿದ್ದುಬಿಟ್ಟ, ಅವನ ಬಾಯಿಯಿಂದ ಬಸಬಸ ಅಂತ ನೊರೆ ಬಂತು, ತಕ್ಷಣ ಅವನು ಸತ್ತು ಹೋದ. ಹಾಗೆಲ್ಲ ನಡೆಯೋದೇ ಇಲ್ಲ. ಹಾಗಾಗಿ ಹಾವು ಕಚ್ಚಿದಾಗ ತುಂಬ ತಾಳ್ಮೆಯಿಂದ ಇರಿ. ನಿಮ್ಮ ಕೈಯಲ್ಲಿ ಮೊಬೈಲ್ ಏನಾದರೂ ಇದ್ದರೆ ತಕ್ಷಣ ಹಾವಿನ ಒಂದು ಫೋಟೋ ತೆಗಿಲಿಕ್ಕೆ ಸಾಧ್ಯ ಇದ್ದರೆ ಒಂದು ಫೋಟೋವನ್ನು ತೆಗೆದುಕೊಳ್ಳಿ. ಅದರಿಂದ ನಿಮಗೆ ಮುಂದಕ್ಕೆ ಚಿಕಿತ್ಸೆ ಪಡೆಯುವಾಗ ಸಹಾಯ ಆಗ್ತದೆ. ಯಾರಿಗಾದರೂ ಉರಗ ತಜ್ಞರಿಗೆ ಆ ಫೋಟೋವನ್ನು ಕಳಿಸ್ಕೊಟ್ರೆ ಅದು ವಿಷರಹಿತ ಹಾವು, ವಿಷಕಾರಿ ಹಾವು ಅಂತ ಗೊತ್ತಾಗುತ್ತೆ, ಚಿಕಿತ್ಸೆ ಬೇಕೋ ಬೇಡವಾ ಅನ್ನೋದು ಕೂಡ ಅಲ್ಲಿ ನಿರ್ಧರಿತ ಆಗುತ್ತೆ. ಒಂದು ವೇಳೆ ನಿಮಗೆ ಫೋಟೋ ತೆಗಿಲಿಕ್ಕೆ ಆಗದಿದ್ದರೆ ಏನೂ ಇದು ಮಾಡಬೇಡಿ, ಚಿಂತೆ ಮಾಡಬೇಡಿ. ಆದರೆ ಹಾವನ್ನು ಹುಡುಕೋದು, ಅಟ್ಟಾಡಿಸಿ ಹೊಡೆದು ಸಾಯಿಸುವಂಥ ಕೆಲಸಕ್ಕೆ ದಯವಿಟ್ಟು ಕೈ ಹಾಕಬೇಡಿ. ಹಾಗೆ ನೀವು ಹಾವು ಕಚ್ಚಿದ ಸಂದರ್ಭದಲ್ಲಿ ಮಾಡಿದರೆ ರಕ್ತ ಪರಿಚಲನೆ ವೇಗಗೊಂಡು, ಭಯಗೊಂಡು, ಆತಂಕಗೊಂಡು ಬೇಗನೆ ವಿಷದ ಪರಿಣಾಮ ಕಂಡು ಬರ್ಬೋದು. ಹಾಗಾಗಿ ಏನೂ ಮಾಡಬೇಡಿ, ತಕ್ಷಣ ಅತಿ ಸಮೀಪದ ಆಸ್ಪತ್ರೆಗೆ ಅಡ್ಮಿಟ್ ಆಗಿ. ಅದರ ಬದಲಿಗೆ ಬಿಗಿಯಾಗಿ ಕಟ್ ಕಟ್ಟುವುದು, ಬ್ಯಾಂಡೇಜ್ ಮಾದರಿಯಲ್ಲಿ ಸುತ್ಕೊಂಡು ಬರೋದು, ಕೆಲವರು ಆ ರೀತಿ ಮಾಡ್ತಾರೆ. ಕಚ್ಚಿದ ಭಾಗವನ್ನು ಕತ್ತರಿಸಿ ರಕ್ತ ಸೋರು ಹಾಗೆ ಮಾಡೋದು, ವಿಷ ಹೊರಗೋಗ್ಲಿ ಅನ್ನೋ ಒಂದು ತಪ್ಪು ನಂಬಿಕೆಯಿಂದ. ಮತ್ತು ಕೆಲವು ಕಡೆ ಒಂದು ಘಟನೆಯನ್ನು ನಾನು ನೋಡಿದ್ದೇನೆ. ಒಂದು ಮೂರು ವರ್ಷದ ಮಗುವಿಗೆ ಹಾವು ಕಚ್ಚಿತ್ತು, ಅವನ ಪಾದಕ್ಕೆ ಹಾವು ಕಚ್ಚಿತ್ತು. ತೊಡೆಯವರೆಗೆ ಹತ್ತಾರು ತೂತುಗಳನ್ನು ಕೊರ್ತಿದ್ದಾರೆ. ತೂತುಗಳನ್ನು ಕೊರೆದು ರಕ್ತ ಸೋರಿ ಹೋಗಬೇಕು ಅನ್ನೋ ಒಂದು ತಪ್ಪು ಕೆಲಸವನ್ನು ಮಾಡಿದ್ದಾರೆ. ಆ ಮಗು ರಕ್ತ ಸ್ರಾವದಲ್ಲೇ ಸತ್ತು ಹೋದ ಘಟನೆ ಇದೆ. ದಯವಿಟ್ಟು ಆ ಆ ಹಾವು ಕಚ್ಚಿದ ಭಾಗವನ್ನು ಗಾಯ ಮಾಡೋದು, ಹಿಂಡೋದು, ಬೇರೆ ಬೇರೆ ಕ್ರಮಗಳನ್ನು ಯಾವುದೂ ಮಾಡುವ ಅಗತ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಮತ್ತು ಮಂತ್ರ ಚಿಕಿತ್ಸೆಗೆ ಒಳಪಡೋದು, ಆ ಎಲ್ಲೋ ಮಂದಿರದಲ್ಲಿ, ದೇವಸ್ಥಾನಗಳಲ್ಲಿ ತೀರ್ಥ ಕೊಡ್ತಾರೆ, ಆ ತೀರ್ಥ ಸೇವನೆಯಿಂದ ನಾವು ಬದುಕುಳಿಯುತ್ತೇವೆ ಅನ್ನೋ ಒಂದು ಮೂಢನಂಬಿಕೆಗೂ ದಯವಿಟ್ಟು ಬಲಿಯಾಗಬೇಡಿ. ಮತ್ತು ಹಾವು ಕಚ್ಚಿದವರಿಗೆ ಸಾರಾಯಿ ಕುಡಿಸುವಂಥ ಕ್ರಮ ಕೂಡ ಇದೆ, ಅದು ಕೂಡ ತಪ್ಪು. ಆ ರೀತಿ ಯಾವುದೇ ಮಾ ಇದನ್ನು ತಪ್ಪು ಕ್ರಮವನ್ನು ಅಳವಡಿಸದೆ ಅತಿ ಸಮೀಪದ ಆಸ್ಪತ್ರೆಗೆ, ಎಲೋಪತಿ ಆಸ್ಪತ್ರೆಗೆ ಅಡ್ಮಿಟ್ ಆಗೋದು. ಕಚ್ಚಿದ ಭಾಗದಲ್ಲಿ ಕಾಲಿಗೆ ಕಚ್ಚಿದರೆ ಕಾಲು ಉಂಗುರ ಇದ್ದರೆ ಅಥವಾ ಗೆಜ್ಜೆ ಇದ್ದರೆ ತೆಗೆದಿಡಿ. ಕೈಗೆ ಕಚ್ಚಿದರೆ ವಾಚು, ಬಳೆ, ಉಂಗುರ, ಬ್ರಾಸ್ಲೆಟು ಇದ್ದರೆ ತೆಗೆದಿಡಿ. ಯಾಕಂದರೆ ರಕ್ತ ಪರಿಚಲನೆಯನ್ನು ತಡೆಗಟ್ಟುವಂಥದ್ದು ಅಥವಾ ಹಾವು, ವಿಷದ ಹಾವು ಕಚ್ಚಿದರೆ ಊತ ಬರುವ ಸಂದರ್ಭದಲ್ಲಿ ಈ ಎಲ್ಲ ವಸ್ತುಗಳು ಸಮಸ್ಯೆ ಆಗ್ಬೋದು. ಹಾಗಾಗಿ ತಕ್ಷಣ ಅದನ್ನು ಮಾಡಿ. ಆದಷ್ಟು ಕಚ್ಚಿದ ಭಾಗವನ್ನು ಅಲ್ಲಾಡಿಸದೆ, ಅಂದರೆ ಒಂದು ಕಾಲಿನ ಎಲುಬು ಮುರಿದ್ರೆ ನಾವು ಎಷ್ಟು ಜೋಪಾನವಾಗಿ ಆ ಭಾಗವನ್ನು ನಾವು ಜೋಪಾನ ಮಾಡ್ತೀವೋ ಅದೇ ರೀತಿ ಅವನನ್ನು ಎತ್ಕೊಂಡೋಗಿ ಆಸ್ಪತ್ರೆಗೆ ನಾವು ಅಡ್ಮಿಟ್ ಮಾಡ್ಬೋದು. ಒಂದು. ಇನ್ನು ಎಲ್ಲೋ ತೋಟದಲ್ಲಿ ಕೆಲಸ ಮಾಡ್ತಾ ಇರುವಾಗ, ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇರುವಾಗ, ಮನೆ ಸ ಬಹಳಷ್ಟು ದೂರ ಇದೆ ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ಹಾವು ಕಚ್ಚಿದ್ರೆ ಅಲ್ಲಿ ಸಹಾಯಕ್ಕೆ ಯಾರೂ ಇರೋದಿಲ್ಲ. ಆವಾಗ ನಮ್ಮಲ್ಲಿ ಫೋನ್ ಇದ್ದರೆ ಮನೆಯವರಿಗೆ ಫೋನ್ ಮಾಡಿ ತಿಳಿಸೋದು ಹಾವು ಕಚ್ಚಿದೆ ಅಂತೇಳಿ. ಅವರು ಬಂದು ನಮ್ಮನ್ನು ಹೊತ್ತುಕೊಂಡು ಆಸ್ಪತ್ರೆಗೆ ಹೋಗುವಂಥ ಕೆಲಸನೂ ಮಾಡ್ಬೋದು. ಅಕಸ್ಮಾತ್ ಫೋನೂ ಇಲ್ಲ, ಮನೆಯಿಂದ ಆ ಕಚ್ಚಿದ ಭಾಗದಿಂದ ಮನೆಗೆ ಬರಬೇಕಾದ ಅನಿವಾರ್ಯತೆ ಇದೆ ಅಂತೇಳಿದರೆ ಏನೂ ಗಾಬರಿ ಆಗಬೇಡಿ. ನನಗೆ ಹದಿಮೂರು ಬಾರಿ ವಿಷದ ಹಾವುಗಳು ಕಚ್ಚಿದಾಗಲೂ ನನ್ನ ಸುತ್ತಮುತ್ತ ಯಾರೂ ನನ್ನ ಸಹಾಯಕ್ಕೆ ಇರಲಿಲ್ಲ. ನಾನೇ ಸ್ವತಃ ಕೆಲವು ಪ್ರಥಮ ಚಿಕಿತ್ಸೆಗಳನ್ನು, ಅಂದರೆ ಆರಂಭದಲ್ಲಿ ನಾನು ಕೂಡ ಕಟ್ಟು ಕಟ್ಟುವಂಥ ಕ್ರಮವನ್ನೇ ಮಾಡ್ತಾ ಇದ್ದೆ. ಅದರಿಂದ ಕೆಲವು ಸಮಸ್ಯೆಗಳು ನನಗಾಗಿವೆ. ಹಾಗಾಗಿ ಕಟ್ಟು ಕಟ್ಟುವಂಥ ಕ್ರಮ ಬೇಡ. ಆರಾಮವಾಗಿ ಗದ್ದೆ ಹೊಲದಿಂದ ಅಲ್ಲಿಂದ ಮನೆಗೆ ನಡೆದುಕೊಂಡು ಬಂದು ಬನ್ನಿ, ತಾಳ್ಮೆಯಿಂದ ಇರಿ, ಬಂದು ಮನೆಯವರಿಗೆ ತಿಳಿಸಿ. ಆದಷ್ಟು ಓಡಾಡೋದನ್ನು ಕಡಿಮೆ ಮಾಡಿ, ವಾಹನದ ಯಾವುದಾದ್ರೂ ವಾಹನದಲ್ಲಿ ಕುಳಿತು ಹತ್ತಿರದ ಅಲೋಪತಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ. ಮುಖ್ಯವಾಗಿ ಇನ್ನೊಂದು ವಿಚಾರ, ಆದಷ್ಟು ನಾಟಿ ಔಷಧಿಯನ್ನು, ಹಾವು ಕಚ್ಚಿದಾಗ ನಾಟಿ ಔಷಧಿಯನ್ನು ಪಡೆದುಕೊಳ್ಳೋದ್ರಿಂದ ಪಾರಾಗಿ. ಇದರಿಂದ ಸಾಕಷ್ಟು ಸಮಸ್ಯೆಗಳು ನಡೀತಾ ಇವೆ. ಹಾಗಾಗಿಯೇ ಈ ಹಾವಿನ ಕಡಿತವನ್ನು ವಿಶ್ವ ಆರೋಗ್ಯ ಸಂಸ್ಥೆ ಈಗ ಪ್ರಸ್ತುತ ನಿರ್ಲಕ್ಷಿತ ಉಷ್ಣವಲಯದ ಸಾರ್ವಜನಿಕ ರೋಗ ಅಂತ ಅನ್ನೋ ಪಟ್ಟಿಗೆ ಸೇರಿಸ್ಬಿಟ್ಟಿದೆ. ಅಂದರೆ ಹಾವಿನ ಕಡಿತ ಮತ್ತು ಅದಕ್ಕೆ ಸಂಬಂಧಪಟ್ಟ ಚಿಕಿತ್ಸೆ ಪೂರ್ತಿ ಅದನ್ನು ನಿರ್ಲಕ್ಷಿಸಲಾಗಿದೆ, ನಾವೆಲ್ಲ ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ವಿಶ್ವದಾದ್ಯಂತ ಒಂದು ಅಧ್ಯಯನ ಏನು ಹೇಳುತ್ತೆ ಅಂದರೆ, ಪ್ರತಿ ವರ್ಷ ನಾಲ್ಕೂವರೆಯಿಂದ ಐದೂವರೆ ದಶಲಕ್ಷದಷ್ಟು ಜನರಿಗೆ ಹಾವು ಕಚ್ಚುತ್ತಂತೆ. ಅದರಲ್ಲಿ ಎಂಬತ್ತರಿಂದ ಒಂದು ಲಕ್ಷದ ಮೂವತ್ತು ಸಾವಿರ ಜನ ಪ್ರತಿ ವರ್ಷ ಸಾಯ್ತಾರೆ. ಭಾರತದ ವಿಚಾರಕ್ಕೆ ಬಂದರೆ ಅರವ ಐವತ್ತೆರಡರಿಂದ ಅರವತ್ತು ಸಾವಿರ ಜನ ಪ್ರತಿ ವರ್ಷ ಹಾವಿನ ಕಡಿತದಿಂದ ಸಾಯ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಿರ್ಲಕ್ಷಿತ ಉಷ್ಣವಲಯದ ಸಾರ್ವಜನಿಕ ರೋಗ ಅನ್ನೋ ಪಟ್ಟಿಗೆ ವಿಶ್ವ ಆರೋಗ್ಯ ಸಂಸ್ಥೆ ಸೇರಿಸ್ಬಿಟ್ಟಿದೆ. ಹಾಗಾಗಿ ಆದಷ್ಟು ಹಾವಿನ ಕಡಿತದ ಬಗ್ಗೆ ನಾವು ತಿಳ್ಕೊಳ್ಬೇಕು, ನಿರ್ಲಕ್ಷ್ಯ ಮಾಡಬಾರ್ದು. ವಿನಾಕಾರಣ ಬೇರೆ ಬೇರೆ ಏನು ಸಾಂಪ್ರದಾಯಿಕ ಚಿಕಿತ್ಸೆಗೆ ಒಳಪಡೋದ್ರಿಂದ ಅಪಾಯಗಳು ಜಾಸ್ತಿ ಸಂಭವಿಸ್ತವೆ. ಈ ರೀತಿ ಏನೂ ಮಾಡದೆ ಆರಾಮವಾಗಿ ನೀವು ಆಸ್ಪತ್ರೆಗೆ ಹೋದ ನಂತರ ಎಲ್ಲ ಚಿಂತೆಯನ್ನು ಬಿಟ್ಬಿಡಿ. ಯಾಕಂದರೆ ಭಾರತದಲ್ಲಿ ಮುಖ್ಯವಾಗಿ ನಾಲ್ಕು ಹಾವುಗಳ ಬಗ್ಗೆ ನಾವು ಹೇಳ್ತೀವಿ. ನಾಗರ ಹಾವು, ಕನ್ನಡಿ ಹಾವು, ಇನ್ನೊಂದು ಕಡಂಬಳ ಹಾವು, ಮತ್ತೊಂದು ಗರಗಸ ಹುರುಪೆಯ ಮಂಡಲದ ಹಾವು. ಈ ನಾಲ್ಕು ವಿಷದ ಹಾವುಗಳು ಕಚ್ಚಿದ್ರು ಕೂಡ ಭಾರತದ ಎಲ್ಲ ಆಸ್ಪತ್ರೆಗಳಲ್ಲಿ ಔಷಧಿ ಇದೆ, ಪ್ರತಿವಿಷ ಇದೆ. ಪೋಲಿವಿಲೆಂಟ್ ಸ್ನೇಕ್ ಆಂಟಿವೆರಮ್ ಸಿರಮ್ ಅಂತ ಕರಿತೀವಿ. ಇದರಲ್ಲಿ ಯಾವ ಹಾವು ಕಚ್ಚಿದ್ರೂ ನಿಮಗೆ ಹಾವು ಕಚ್ಚಿದ್ದು ಗೊತ್ತಿಲ್ಲದಿದ್ರೂ ಕೂಡ ಆಸ್ಪತ್ರೆಗೆ ಹೋದ ನಂತರ ನಿಮ್ಮ ಶರೀರದ ಬಾಹ್ಯ ಚಿಹ್ನೆಗಳು, ಆಂತರಿಕ ಚಿಹ್ನೆಗಳು ಮತ್ತು ರಕ್ತ ಪರೀಕ್ಷೆಯನ್ನು ಕೂಡ ವೈದ್ಯರು ಮಾಡ್ತಾರೆ. ಅಕಸ್ಮಾತ್ ರಕ್ತದಲ್ಲಿ ವಿಷದ ಅಂಶ ಇದ್ದರೆ ಅದಕ್ಕೆ ಚಿಕಿತ್ಸೆಯನ್ನು ಶುರು ಮಾಡ್ತಾರೆ. ಆಸ್ಪತ್ರೆಗೆ ಹೋಗೋ ತನಕ ಮಾತ್ರ ನಿಮಗೆ ಮಾಡಬೇಕಾದ ಕೆಲಸ. ಹಾಗಾಗಿ ಎಲ್ಲೂ ಓಡಾಟ ಮಾಡದೆ ಆದಷ್ಟು ತಾಳ್ಮೆಯಿಂದ ಆದಷ್ಟು ಬೇಗನೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿಬಿಡಿ, ಮತ್ತು ಚಿಂತೆಯೇ ಇರೋದಿಲ್ಲ, ಅಪಾಯ ಸಂಭವಿಸುವುದಿಲ್ಲ. ಇದಿಷ್ಟು ಪ್ರಥಮ ಚಿಕಿತ್ಸೆ. ಈಗ ಇನ್ನು ಮುಂದಕ್ಕೆ ಕೆಲವು ವಿಡಿಯೋಗಳನ್ನು, ಹುಡುಗನಿಗೆ ಹಾವು ಕಚ್ಚಿದ ಘಟನೆ ಹೇಳಿದೆ ನಾನು, ಆ ವಿಡಿಯೋಗಳನ್ನು ನೀವು ನೋಡ್ತಾ ಹೋಗಿ. ಕೊನೆಯಲ್ಲಿ ಆದರ್ಶ ಆಸ್ಪತ್ರೆಯ ಪ್ರಸಿದ್ಧ ವೈದ್ಯ ಡಾಕ್ಟರ್ ಚಂದ್ರಶೇಖರ್ ಅವರು ಕೂಡ ಹಾವಿನ ಕಡಿತದ ಬಗ್ಗೆ ಮತ್ತು ಕೆಲವು ವಿಚಾರಗಳನ್ನು ನಿಮಗಾಗಿ ಹಂಚಿಕೊಂಡಿದ್ದಾರೆ, ಕೇಳಿ. ನಮಸ್ಕಾರ.
ತಲೆನೋವು ಉಂಟಾ? ಪುಟ್ಟ, ತಲೆನೋವು ಉಂಟಾ? ತಲೆನೋವು ಉಂಟಾ? ಇಲ್ವಲ್ಲ?
ಮೆಡಿಸಿನ್ ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಸುನಿಲ್ ಪಾಲನ್.
ಸುನಿಲ್ ಪಾಲನ್.
ಹೌದು, ಏಳು ಗಂಟೆ.
ಹತ್ತೊಂಬತ್ತನೇ ತಾರೀಕಿಗೆ ನಿಮ್ಮ ಮಗನಿಗೊಂದು ಹಾವು ಕಚ್ಚಿತ್ತು ಅಂತ ನೀವು ಅಡ್ಮಿಟ್ ಆದ್ರಿ.
ಹೌದು,
ಅದು ಯಾವ ಜಾಗದಲ್ಲಿ ಎಷ್ಟು ಹೊತ್ತಿಗೆ ಕಚ್ಚಿದ್ದು?
ಇದು ಇದೇ ಪ್ಲೇಸ್.
ಇದೇ ಪ್ಲೇಸು?
ಹಾಂ, ಗಡಿ ಇಲ್ಲಿ ಇಲ್ಲಿ ಜಸ್ಟ್ ಇಲ್ಲಿ ಎಷ್ಟರಲ್ಲಿ ಅದು ಪಾಸ್ ಆಯಿತು.
ಹಾಂ ಹಾಂ ಹಾಂ
ಈ ಕಸ ಏಳು ಏಳು ಹದಿನೈದು ಏಳು.
ಹಾಂ ರಾತ್ರಿ ಎಷ್ಟು ಹೊತ್ತಿಗೆ ಪಾಸ್ ಆಯ್ತು ಅಂದಾಜು? ಎಷ್ಟು ಹೊತ್ತಿಗೆ ಕಚ್ಚಿದ್ದು? ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಕಚ್ಚಿದ್ದು. ನೀವು ಸಮಯ ನೋಡಿದ್ರಿ ಆವಾಗ.
ಹೌದು ಹೌದು ಸರಿ, ಕರೆಕ್ಟ್.
ಅಂದರೆ ಇಲ್ಲಿ ಆ ಹೊತ್ತಿಗೆ ನಿಮ್ಮ ಮಗ ಏನು ಮಾಡ್ತಾ ಇದ್ದ?
ಅಲ್ಲಿ ನಾವು ಒಟ್ಟಿಗೆ ಬರ್ತಿದ್ವಿ ಅಲ್ಲಿ.
ಹಾಂ, ಇಬ್ಬರು ಬರ್ತಾ ಇದ್ರಿ ಆ ದಾರಿಯಲ್ಲಿ.
ಹೌದು,
ಹಾಂ, ಹೀಗೆ ನಡ್ಕೊಂಡು ಬರುವಾಗ ನೀವು ಅವನು ಮುಂದಿದ್ರು.
ಅವನು ಅವನು ಮುಂದೆ ಇದ್ದ, ಅವನು ಮುಂದೆ.
ಹಾಂ, ತಕ್ಷಣ ಕಚ್ಚಿತ್ತು. ಕಚ್ಚಿದ ಕೂಡಲೇ ಹಾಂ
ಅವು ತಕ್ಷಣ ಕಚ್ಚಿದಂದರೆ ಅವನು ಮುಂದೆ ಇದ್ದ. ಅದು ಏನೋ ಓಡಿದ ಪಾಸಾದಾಗ ಆಯಿತು ನನಗೆ.
ಹಾಂ
ಪಾಸಾದ್ದು ಮತ್ತು ನಾನು ಹೇಳಿದೆ ಏನಾಯಿತು ಅಂತ ಕೇಳಿದೆ.
ಓಕೆ
ಅದಕ್ಕೆ ಅವನು ನನಗೆ ಇಲ್ಲಿ ಜಸ್ಟ್ ಈಗ ಸೈಲೆಂಟಾಗಿ ನಿಂತ್ಕೊಂಡಿದ್ದಾನೆ. ಅವನು ಹೇಳಿದೆ ಕೂತ್ ನಾನು ಕಚ್ಚಿ ಬಿಡ್ತದೆ ಅಂತ ಹೇಳ್ದ.
ಹಾಂ ಹಾಂ
ಅದಕ್ಕೆ ನಾನು ಕೂಡಲೇ ಕೈ ಚೀಲ ಎಲ್ಲಿತ್ತು ಇಲ್ಲಿ ಬಿಟ್ಟಾಕಿ ಓಡಿದೆ.
ಕೈ ಚೀಲ ಬಿಟ್ಟು ಅವನನ್ನು ಏನು ಮಾಡಿದ್ರಿ?
ಕರ್ಚೀಫು ಕಟ್ಟಿ ಎತ್ಕೊಂಡು ಹೋಗಿದ್ದೇನೆ ಹಾಸ್ಪಿಟಲ್.
ಕರ್ಚೀಪು ಎಲ್ಲಿಗೆ ಅವನಿಗೆ ಕಚ್ಚಿದ್ದು?
ಕಾಲು ಅಲ್ಲ, ಅವನು ಕಚ್ಚಿದ್ದು
ಪಾದಕ್ಕೆ, ಆ ಬೆರಳಿಗೆ, ಪಾದ ಬೆರಳಿಗೆ,
ಎಡ ಎಡಗಾಲಿನ ಎರಡು ಬೆರಳಿಗೆ.
ಎರಡನೇ ಬೆರಳಿಗೆ, ಎರಡು ಒಟ್ಟಿಗೆ ಎರಡು ಬೆರಳಿಗೆ ಕಚ್ಚಿದೆ.
ಹೌದು, ಎರಡು ಮತ್ತು ಮೂರನೇ ಬೆರಳಿಗೆ.
ಆ ಆ ಗಾಯ ನೋಡಿದೆ ನಾನು.
ಹೌದು,
ಕಚ್ಚಿದ ತಕ್ಷಣ ನೀವು ಕರ್ಚೀಪಿನಿಂದ ಬಿಗಿಯಾಗಿ ಕಟ್ಟಿದ್ರೆ, ಮಧ್ಯಮ ಬಿಗಿತಲ್ಲಿ ಕಟ್ಟಿದ್ರ?
ಹಾಂ, ಮಧ್ಯಮ, ಮೀಡಿಯಮ್.
ಹಾಂ, ಮೀಡಿಯಂ ಟೈಟಲ್ ಕಟ್ಟಿದ್ರೆ. ಆ ನಂತರ ಮನೆ ಎಷ್ಟು ದೂರ ಇದೆ? ಅಲ್ಲಿದೆ.
ಇನ್ನೊಂದು ಐದು ನಿಮಿಷ ದಾರಿ.
ಇಲ್ಲಿಂದ ಸುಮಾರು ಹೆಚ್ಚು ಕಮ್ಮಿ ಒಂದು ಎಷ್ಟು ಇನ್ನೂರು ಮೀಟರ್ ಆಗ್ಬೋದಲ್ಲ ಮನೆ.
ಹೌದು ಹೌದು ಹೌದು.
ಅಲ್ಲಿ ತನಕ ಏನು ಮಾಡಿದ್ರಿ? ಎತ್ಕೊಂಡು ಹೋದ್ರಾ ಅಥವಾ ನಡ್ಸ್ಕೊಂಡು?
ಇಲ್ಲ, ನಾನು ಮನೆ ಮನೆಗೆ ಹೋಗಲಿಲ್ಲ, ಮನೆ ಹೋಗಲಿಲ್ಲ, ರಿಟರ್ನ್ ಸೀದಾ ರೋಡಿಗೆ ಹೋಗಿ
ಮನೆ ಹೋಗಲಿಲ್ಲ. ಹಾಂ, ಇಲ್ಲಿಂದ ಅಲ್ಲಿ ತನಕ ಅವನನ್ನು ನಡ್ಸ್ಕೊಂಡು ಹೋದ್ರೆ, ಎತ್ಕೊಂಡೇ ಹೋದ್ರ?
ರೋಡ್ ಎತ್ಕೊಂಡು ಹೋಗಿದ್ದೆ.
ಎತ್ಕೊಂಡು ಇನ್ನು ಇನ್ನೂರು ಮೀಟರ್ ಇದೆ.
ಒಂದು ಇನ್ನೂರು ಮೀಟರ್ ಇದೆ. ಹೌದು,
ಹಾಂ, ಅಲ್ಲಿಂದ ನೀವು ಮತ್ತೆ ಏನು ಮಾಡಿದ್ರಿ?
ಎತ್ಕೊಂಡೋಗಿ ಬೈಕಲ್ಲಿ ಕೂರಿಸಿ ಕೊಡವೂರು ಕ್ಲಿನಿಕ್ಗೆ ಕರ್ಕೊಂಡು ಹೋಗಿದ್ದೆ, ವೆಂಕಟೇಶ್ ರಾವ್.
ಓಕೆ, ಇಲ್ಲಿ ಹಾಂ ಹಾಂ
ಹೌದು, ಅವ್ರು ಹೇಳಿದರು ಇಲ್ಲಿ ಗುರು ಸೆಕು ಟೈಮ್ ಎಷ್ಟು ಮೇಡಮ್ ಮಾಡೋದು ಬೇಡ, ಕೂಡಲೇ ಆಟೋದಲ್ಲಿ ಹಾಕೊಂಡು ನಾನು ಆದರ್ಶಿಗೆ ಹೋಗಿ
ಆಟೋದಲ್ಲಿ ಕೂತ್ಕೊಳಿಸಿ ಆದರ್ಶಕ್ಕೆ ಹೋದ್ರಿ.
ಆಟೋ. ಹೌದು, ಹತ್ತು ಅದೇ ಅದು ಆರು ಕಿಲೋಮೀಟ್ರ್.
ಅಂದರೆ ಸುಮಾರು ಹೆಚ್ಚು ಕಮ್ಮಿ ಒಂದು ಆರು ಕಿಲೋಮೀಟರ್, ಆರರಿಂದ ಎಂಟು ಕಿಲೋಮೀಟರ್ ಆದರ್ಶ ಆಸ್ಪತ್ರೆಗೆ ಹೋದ್ರಿ.
ಹೌದು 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 ಹೌದು.
ಅಡ್ಮಿಟ್ ಮಾಡಿದ್ರಿ. ಆ ನಂತರ ಇವತ್ತು ಡಿಸ್ಚಾರ್ಜ್ ಮಾಡಿದ್ರಿ.
ಇವತ್ತು ಇವತ್ತಿಗೆ ಸೆವೆನ್ ಡೇಸ್ ಆಯಿತು.
ಎಷ್ಟು ದಿನ ಆಯಿತು ಡಿಶ್? ಓಕೆ, ಬೇರೆ ಏನಾದರೂ ಸಮಸ್ಯೆ ಆಯಿತಾ ಆಸ್ಪತ್ರೆಯಲ್ಲಿ?
ಸೆವೆನ್ ಡೇಸ್. ಆಸ್ಪತ್ರೆಯಲ್ಲಿ ಅವ್ನು ಭಾಳ ಹೋಗುವಾಗಲ್ಲಿ ಭಾಳ ಹೆದರು ಅವನು ಹೆದ್ರುಕೊಂಡಿದ್ದ ಭಾಳ.
ಅವನು ಹೆದರ್ಕೊಂಡಿದ್ದ.
ಮತ್ತು ಹೌದು, ಟ್ರೀಟ್ಮೆಂಟ್ ಶುರು ಮಾಡಿದ್ರು.
ಅಲ್ಲಿ ಟ್ರೀಟ್ಮೆಂಟ್ ಕರೆಕ್ಟಾಗಿ ಮಾಡಿದರು. ಆದರ್ಶ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಮಾಡಿದರು.
ಹೌದು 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 ಹೌದು.
ಈಗ ಕಾಲು ಏನು ಸ್ವೆಲ್ಲಿಂಗ್ ಅದು ಇದು ಇಲ್ಲ.
ಇದೆ ಎರಡು ಬೆರಳು, ಅದಕ್ಕೆ ಲೇಟ್ ಆಯಿತು ಸ್ವಲ್ಪ.
ಅದಕ್ಕೆ ಏನಾದರೂ ಔಷಧಿ ಕೊಟ್ಟಿದ್ದಾರೆ ಈಗ ಡಿಸ್ಚಾರ್ಜ್ ಆಗಿ ಆಗಿ ಬಂದ ನಂತರ?
ಈಗ ಆಯಿಂಟ್ಮೆಂಟ್ ಮತ್ತು ಟ್ಯಾಬ್ಲೆಟ್ ಮತ್ತು ಸಿರಪ್ ಕೊಟ್ಟಿದ್ದಾರೆ.
ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದನ್ನೆಷ್ಟು ಒಂದು ಐದು ದಿನ ಮಾಡಲಿಕ್ಕೆ ಹೇಳಿದ್ದಾರೆ.
ಹೌದು, ಐದು ಐದು ದಿನದ ಮೆಡಿಸಿನ್.
ಅದರಲ್ಲಿ ಕ್ಯೂರ್ ಆಗ್ತದೆ. ಹಾಂ, ಆ ನಂತರ ಬರಲಿಕ್ಕೆ ಹೇಳಿದಾರಾ?
ಐದು ದಿವಸ ಬಿಟ್ಟು ಬರಲಿಕ್ಕೆ ಹೇಳಿ.
ಐದು ದಿವಸ ಬಿಟ್ಟು ಬರಲಿಕ್ಕೆ ಹೇಳಿದ್ದಾರೆ.
ಹೌದು,
ಓಕೆ, thank you sir.
ಆಯ್ತು.
ಹ್ಞೂ, ಈ ಜಾಗ ಹಾಗಿದೆ ನೋಡಿ. ಸಾಮಾನ್ಯವಾಗಿ ರಾತ್ರಿ ನಾವು ತಿರುಗಾಡುವಾಗ, ಅದಕ್ಕೆ ನಾವು ರಾತ್ರಿ ಬರುವಾಗ ಇಂಥ ದಾರಿಯಲ್ಲಿ ಟಾರ್ಚ್ ಬೇಕು ಅಂತ ಹೇಳೋದು ಅಂತೇಳಿ, ಟಾರ್ಚ್ ಒಂದು ಯೂಸ್ ಮಾಡಲೇಬೇಕು ಎಲ್ರಿಗೂ ಹೇಳೋದು ನಾನು.
ಅದು ಹುಲ್ಲಲ್ಲಿ ಅದು ಮಾಮ ಮಾಮೂಲಿ ಟಾರ್ಚ್ ಯೂಸ್ ಮಾಡ್ತೀವಿ, ಆದರೆ ಆ ದಿನ ಒಂದು ಸ್ವಲ್ಪ ಬೆಳಕಿನ ಇದಿತ್ತು, ಬೆಳಕಿತ್ತು ಸ್ವಲ್ಪ, ಏಳು ಗಂಟೆ ಆದರೂ ಸ್ವಲ್ಪ ಅಷ್ಟೊಂದು ಕತ್ತಲಾಗಿಲ್ಲ, ಸ್ವಲ್ಪ ಬೆಳಕು ಬೆಳಕಿತ್ತು.
ಮಾ ಆ ದಿನ ಆ ಏನು ಆ ಬೆಳಕಿತ್ತು. ಹಾಂ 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 ಆದ್ದರಿಂದ ಗೊತ್ತಾಗಿಲ್ಲ.
ಆದರೂ ಹೌದು ಗೊತ್ತಾಗಿಲ್ಲ. ಮತ್ತು ಕೈ ಚೀಲದ ಕೈಯಲ್ಲಿ ಎರಡು ಚೀಲ ಇತ್ತು.
ಓಕೆ, ಈಗ ಹೋಗುವ, ಮನೆಗೆ ಹೋಗುವಲ್ಲ.
ಆಯ್ತು, ಕಡಿಮೆ ತಿಕ್ಕೊಂಡು ಅಂಕಲ್ ಫಾರ್ಮಡ್ ಡೈರೆಕ್ಟ್ ಡೀಲರ್.
ನಿಮಗೆ ಅಲೋಪತಿಗೆ ಹೋಗಬೇಕಂತೇಳಿ ನೀವೇ ಮನಸ್ಸು ಮಾಡಿದ್ದ ಅಥವಾ ಬೇರೆ ಯಾರಾದರೂ ಹೇಳಿದ್ರಾ?
ಇಲ್ಲ, ನಾನು ಯಾವುದಕ್ಕೂ ಟೈಮ್ ವೇಸ್ಟ್ ಮಾಡಲಿಲ್ಲ.
ಮಾಡಿಲ್ಲ,
ಕೂಡಲೇ ಆಸ್ಪತ್ರೆ ಹೋಗೋದೊಂದು ಮಾತ್ರ ಆಲೋಚನೆ ಮಾಡಿದ್ದೀನಿ, ಬಿಟ್ಟು ಬೇರೆ ಏನೇ ಯೋಚನೆ ಮಾಡಲಿಲ್ಲ ನಾನು.
ಮಾಡಿ. ಹಾಂ, ಸುಮಾರು ಎಷ್ಟು ಗಂಟೆ ಒಳಗೆ, ಅಂದರೆ ಒಂದು ಅರ್ಧ ಗಂಟೆ ಒಳಗೆ ನೀವು ಆಸ್ಪತ್ರೆಯಲ್ಲಿ ಇದ್ರಿ ಹಾಗಾದರೆ?
ಅರ್ಧ ಗಂಟೆಯಲ್ಲಿ ಹದಿನೈದು ನಿಮಿಷ ಹದಿನೈದು ನಿಮಿಷದಲ್ಲಿ ಹಾಸ್ಪಿಟಲಲ್ಲಿದ್ವಿ.
ಹದಿನೈದು ನಿಮಿಷದಲ್ಲಿ ನೀವು ಆಸ್ಪತ್ರೆ
ಆವಾಗ ಡಾಕ್ಟ್ರು ಹೇಳಿದರು ಕರ್ಕೊಂಡು ಬಂದಿದ್ದು ಒಳ್ಳೆಯದಾಯ್ತು ಬೇಗನೆ.
ಒಳ್ಳೆ ಹಾಂ ಸರಿಯಾದ ಸಮಯಕ್ಕೆ ಕರ್ಕೊಂಬಂದಿದ್ರಿ.
ಮತ್ತು ಅದು ಮತ್ತು ಅದು ಕರ್ಚಿಪ್ ಕಟ್ಟಿದ್ದು ಅದು ಮಿಸ್ಟೇಕ್ ಅಂತ ಹೇಳಿದ್ರು. ಅದು ಆ ಥರ ಕಚ್ಚಬಾರ್ದು, ಕಟ್ಟಬಾರ್ದು ಅಂತ ಹೇಳಿದ್ರು.
ಹಾಂ, ಕಟ್ಟಬಾರ್ದು ಅಂತ ಹೇಳಿದರು, ರೈಟ್.
ಆ ಜಾಗದಲ್ಲಿ ಅಷ್ಟು ಬ್ಲೂ ಆಗಿಬಿಡ್ತು.
ಬ್ಲೂ ಆಗಿ ಬಿಟ್ಟಿತ್ತಾ?
ಹಾಂ, ಬ್ಲೂ ಆಗ ಹೌದು, ಬ್ಲೂ ಬ್ಲೂ ಆಗಕ್ಕೆ ಶುರುವಾಗಿತ್ತು.
ಆಗಿತ್ತಾ? ಇಲ್ಲಲ್ಲ, ಶುರುವಾಗಿತ್ತು. ಅಂದರೆ ಅಷ್ಟು ಬೇಗ ಹೋದ್ರಿಂದ, ಕಟ್ಟು ಕಟ್ಟಿದ್ರಿಂದ ಅಪಾಯ ಆಗಿಲ್ಲ.
ಹಾಂ, ಅಷ್ಟು. ಹಾಂ, ಹೌದು
ತುಂಬ ಒಂದು ಗಂಟೆ ತಡವಾಗಿ ಹೋಗಿದ್ರೆ ಅದು ಸಮಸ್ಯೆ ಆಗ್ತಾಯಿತ್ತು.
ಹೌದು, ಸಮಸ್ಯೆ ಆಗ್ತಿತ್ತು. ಹೌದು
ಹಾಂ, ಕಟ್ಟು ಕಟ್ಟುವ ಒಂದು ಕ್ರಮ ಸರಿಯಲ್ಲ ಅಂತೇಳಿ.
ಹೌದು.
ಸೊ ಈಗ ಮತ್ತು ನೀವೇನು ಹೇಳಿದರೆ ಆಯುರ್ವೇದ ಮಾಡಬೇಕಂತ ಯಾರೊಂದು ಹೇಳಿದರು, ನಾಟಿ ಔಷಧಿ.
ಯಾರೋ ಒಬ್ಬರು ಹೌದು, ಯಾರೊಬ್ಬರು ಸಲಹೆ ಕೊಟ್ಟಿದ್ದರು.
ಹಾಂ,
ಆದರೂ ಅದು ನಾನು ಈ ತುರ್ತು ಸಂದರ್ಭ ಅದನ್ನು ನಾವು ನಂಬೋದಿಲ್ಲ. ಆದರೂ ನಮ್ಮ ಹಾಸ್ಪಿಟಲ್ ಹೋಗೋದು ಬೆಸ್ಟ್ ಅಂತ ಹೇಳ್ತೀನಿ.
ನಂಬರ್.
ಹೌದು.
ಹಾಂ, ಅವ್ರು ಏನು ಹೇಳಿದರು? ಅವ್ರು ನಿಮ್ಮ ಹತ್ರ ಏನು ಹೇಳಿದರು?
ನಾನು ಕಡಿಮೆ ಖರ್ಚಲ್ಲಿ ಆಗ್ತಿತ್ತು, ನಾನು ಇಲ್ಲಿ ನಾಟಿ ವೈದ್ಯರ ಹತ್ರ ನಿಮ್ಗೆ ಕರ್ಕೊಂಡು ಹೋಗ್ತಿದ್ದೆ ಅಂತ ಒಂದು ಮಾತು ಹೇಳಿದರು.
ಹಾಂ, ಹೇಳಿದರು. ಅಂದರೆ ಯಾವಾಗ ನೀವು ಅಡ್ಮಿಟ್ ಆದ ನಂತರವ ಅದಕ್ಕಿಂತ ಮೊದಲು ಹೇಳಿದ್ರಾ?
ಹೌದೌದು. ಇಲ್ಲ, ನಾಲ್ಕು ದಿವಸ ನಂತರ ನಾನು ಒಬ್ಬರಿಗೆ ಮೀಟ್ ಆದೆ, ಆವಾಗ ಹೇಳಿದರು.
ಹಾಂ ಹಾಂ, ಆ ಸಂದರ್ಭ ಅವ್ರು ಹೇಳಿದರು.
ಈ ಹೌದು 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 ಸರ್.
ಓಕೆ ಸರ್, ನಮಸ್ಕಾರ.